ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕಡಲ ಭದ್ರತೆಗೆ ಭಾರತ ಆದ್ಯತೆ, ಮಾರಿಷಸ್ನಲ್ಲಿ ಪ್ರಧಾನಿ ಮೋದಿ ಹೇಳಿಕೆ, ಸುಸ್ಥಿರ ಅಭಿವೃದ್ಧಿಗೆ ಕಾರ್ಯತಂತ್ರ. ಕೆಪಿಎಸ್ಸಿ ತಿದ್ದುಪಡಿ ವಿಧೇಯಕ ಮಂಡನೆ, ಮುಖ್ಯಮಂತ್ರಿಗಳಿಂದ ಮಂಡನೆ, ಸ್ವಜನ ಪಕ್ಷಪಾತ ತಡೆಗಾಗಿ ಕ್ರಮ. ಹಿರಿಯರಿಗೆ ಅಭಯ, ವಯೋವೃದ್ಧ ತಂದೆ ತಾಯಿಯ ಮರೆತ ಮಕ್ಕಳಿಗೆ ಆಸ್ತಿ ಇಲ್ಲ, ಕೇಂದ್ರ ಕಾನೂನಿನ ಪರಿಣಾಮಕಾರಿ ಜಾರಿಗೆ ರಾಜ್ಯದ ಕ್ರಮ. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರಕ್ಕೆ ಕಾನೂನು ಬಲ, ಪರಿಷತ್ನಲ್ಲಿ ಗ್ರೇಟರ್ ಬೆಂಗಳೂರು ಆಡಳಿತ ವಿಧೇಯಕ 2025 ಅಂಗೀಕಾರ. ಆಲ್ ಇಂಗ್ಲೆಂಡ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಮಿಶ್ರ ಡಬಲ್ಸ್ನಲ್ಲಿ ರೋಹನ್ ಋತ್ವಿಕಾ ಮುನ್ನಡೆ, ಮೊದಲ ಸುತ್ತಿನಲ್ಲೇ ಹೊರಬಿದ್ದ ಸಿಂಧು. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರೈತ ರತ್ನ ಪ್ರಶಸ್ತಿ 2024ಕ್ಕೆ ರಾಜ್ಯದ 11 ಸಾಧಕರ ಆಯ್ಕೆ. ನಗರದಲ್ಲಿ ವಾರದಲ್ಲೇ ಆಟೋಮೀಟರ್ ದರ ಹೆಚ್ಚಳ ಸಾಧ್ಯತೆ, ಬಸ್ ಮೆಟ್ರೋ ಪ್ರಯಾಣ ದರ ಏರಿಕೆ ಬೆನ್ನಲ್ಲೇ ಜನರಿಗೆ ಮತ್ತೊಂದು ದರ ಏರಿಕೆಯ ಬಿಸಿ. Bengaluru Mysuru express corridor, Channapatna Bombe park ನಿರ್ಮಾಣ. ನಾಲ್ಕನೇ ದಿನವೂ ಷೇರುಪೇಟೆ ಮಂದ. ಮಹಿಳಾ ಪ್ರೀಮಿಯರ್ ಲೀಗ್ ಇಂದು ಮುಂಬೈ ಇಂಡಿಯನ್ಸ್ ಗುಜರಾತ್ ಜೈಂಟ್ಸ್ ಸೆಣಸು.